ಅಮೆರಿಕದಿಂದ ತಹವೂರ್ ಹುಸೇನ್ ರಾಣನನ್ನ ಎಳೆದು ತಂದ ಮೋದಿ ಸರ್ಕಾರ ಇದರ ಬೆನ್ನ ಹಿಂದೆ ಬ್ಯಾಂಕ್ ವಂಚಕ ಮೆಹುಲ್ ಚೋಕ್ಸಿಯನ್ನ ಹೊತ್ತುಕೊಂಡು ಬರಲು ಬೀಸಿದ ಜಾಲದ ಬಗ್ಗೆ ಕೇಳಿದ್ರೇನೆ ಸಾಕು, ಮೋದಿ ವಿರೋಧಿಗಳು ಮತ್ತು ದೇಶದ್ರೋಹಿಗಳ ಟೋಳಿ ಕಕ್ಕಾಬಿಕ್ಕಿಯಾಗಿ ಗಡಗಡನೆ ನಡಗಿ ಹೋಗುತ್ತೆ. ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನಿಂದ ಪಡೆದ ಸುಮಾರು 14,000 ಕೋಟಿ ರೂಪಾಯಿ ಸಾಲವನ್ನ ಮರುಪಾವತಿಸದೆ ಮೋಸ ಮಾಡಿ ಓಡಿ ಹೋಗಿ ವಿದೇಶದಲ್ಲಿ ತಲೆಮರೆಸಿಕೊಂಡಿದ್ದ ವಜ್ರದ ವ್ಯಾಪಾರಿ ಮೆಹುಲ್ ಚೋಕ್ಸಿ ಬೆಲ್ಜಿಯಂ ದೇಶದಲ್ಲಿ ಸಿಕ್ಕುಬಿದ್ದ. ಅಲ್ಲಿಯ ಪೊಲೀಸರು ಕೋಳ ತೊಡಿಸಿ ಕರೆದೊಯ್ದಿದ್ದಾರೆ. ಅದಾದ ತಕ್ಷಣ ಬೆಲ್ಜಿಯಂ ರಾಜನ ಜೊತೆ ನಮ್ಮ ಕಾಮ್ಕಾರ್ ಪ್ರಧಾನಿ ನೇರವಾಗಿ ಮಾತನಾಡಿ ವಂಚಕ ಚೋಕ್ಸಿ ಕೇಸಿನ ಗಾಂಭೀರ್ಯತೆ ಬಗ್ಗೆ ರಾಜನಿಗೆ ಮಾಹಿತಿಯನ್ನ ಒದಗಿಸಿದ್ರು. ಈ ಒಂದೇ ಒಂದು ಫೋನ್ ಕಾಲ್ ಇಡೀ ಪ್ರಕರಣದ ದಿಕ್ಕನ್ನೇ ಬದಲಿಸಿದೆ. ರಾಣಾನಂತೆ ಶೀಘ್ರವೇ ಇನ್ನು ವಂಚಕ ಮೆಹುಲ್ ಚೋಕ್ಸಿಯನ್ನು ಕೂಡ ಭಾರತಕ್ಕೆ ಎಳೆದು ತರುವ ಎಲ್ಲ plan of action blue print ಸಿದ್ಧವಾಗಿದೆ. ಭಾರತದ ಕಟಕಟೆಗೆ ಒಮ್ಮೆ ಯಾವಾಗ ಚೋಕ್ಸಿ ಬಂದು ಬೀಳ್ತಾನೋ ಆಮೇಲೆ ನೋಡಿ, 8 ವರ್ಷಗಳಿಂದ ತಿನ್ನಿಸಿದ ಚಳ್ಳೆ ಹಣ್ಣು ಮೀಟರ್ ಬಡ್ಡಿ ಸಹಿತ ಹಿಂದಿರುಗಿಸಿ ಮಾರಿ ಹಬ್ಬ ಹೇಗಿರುತ್ತೆ ಅಂತ ನಮ್ಮ ಕಾಪ್ಸ್ ತೋರಿಸ್ತಾರೆ. ಇದೇ ವೇಳೆ ವಂಚಿದ್ದ 14,000 ಕೋಟಿ ಮೊತ್ತವನ್ನ ಪಿಎನ್ಬಿ ಲಾಕರ್ಗೆ ತುಂಬಿಸಿಕೊಡಲು ತಾಕೀತು ಮಾಡಲಿದೆ ಭಾರತ. ಒಂದಾದ ಮೇಲೆ ಒಂದು ಒಟ್ಟೊಟ್ಟಿಗೆ ಇಬ್ಬರು ದೇಶದ್ರೋಹಿಗಳನ್ನ ತಲಾಶ್ ಮಾಡಿ ತೆಗೆದ ನಮೋ ಒಬ್ಬ ಅಪ್ರತಿಮ ಭಾರತ ಸುಪುತ್ರ, ಮಹಾನ್ ನೇತಾರ ಅಂತ ಕರೆಸಿಕೊಳ್ಳಲು ಯೋಗ್ಯರು ಅಂತ ದೇಶದ 144 ಕೋಟಿ ಪ್ರಬುದ್ಧ ಭಾರತೀಯರು ತಮ್ಮ ಯಜಮಾನರು ಅಂತ ಮೋದಿಯನ್ನ ಒಪ್ಪುತ್ತಾರೆ. ಮುಂಬೈ ಟೆರರಿಸಂ ದಾಳಿಯ ರೂವಾರಿ ಕಸಬ್ ಬೆಂಬಲಿಗ ರಾಣನನ್ನ ಹಿಡಿದು ಅಮೆರಿಕೆಯಿಂದ ಅಟ್ಟಿಸಿಕೊಂಡು ತರಲಾಗಿದೆ. ಒಬ್ಬ ಬ್ಯಾಂಕ್ ವಂಚಕ ಸಿಕ್ಕು ಬಿದ್ದಿದ್ದಾಯ್ತು, ಇನ್ನೊಬ್ಬ ಕೂಡಲೇ ಬಲೆಗೆ ಸಿಕ್ಕು ಬೀಳ್ತಾನೆ. ಅವನೇ ನೀರವ್ ಮೋದಿ. ಕಾರಣ ಇಷ್ಟೇ, ಅಧಿಕಾರದ ಅಮಲೇ ಹತ್ತಿಸಿಕೊಳ್ಳದ ಸಾರಥಿ 60 ವರ್ಷಗಳ ನಂತರ ಭಾರತಕ್ಕೆ ಸಿಕ್ಕಾಗಿದೆ. ಇನ್ನು ಎಲ್ಲ ಭಾರತ ವಿರೋಧಿ ಅಪಸವ್ಯಗಳನ್ನ ಒಂದಾದ ಮೇಲೆ ಒಂದರಂತೆ ದೇಶದಿಂದ ಸದೆಬಡಿದು ವಿಕಸಿತ ಭಾರತ ಬಾನೆತ್ತರಕ್ಕೆ ಹಬ್ಬಿಸಲು ಪ್ರಧಾನ ಸೇವಕ್ ತನ್ನ ಸಶಕ್ತ ಪಡೆಯೊಂದಿಗೆ ಸಜ್ಜಾಗಿದ್ದಾರೆ. ವಿಶ್ವವಸು ಸಂಸ್ಥರ ಭಾರತಕ್ಕೆ ತನ್ನ ಪ್ರಭಾವದ ಮೊದಲ 15 ದಿನಗಳಲ್ಲೇ ಡಬಲ್ ಧಮಾಕ ಗಿಫ್ಟ್ ಪ್ರದಾನ ಮಾಡಿದೆ. ಅದು ರಾಣಾ ಮತ್ತು ಮೆಹುಲ್ ಎಂಬ ಎರಡು ತರಹದ ಅಪರಾಧಿಗಳನ್ನ ಹಿಡಿದುಕೊಟ್ಟಿದೆ. ಇವರನ್ನ ಹಿಡಿಯುವಲ್ಲಿ ಮೋದಿ ಟೀಮ್ ನಡೆ ನಿಮಗೆ ಸರಿ ಅನಿಸಿದ್ರೆ ಒಂದು ಲೈಕ್ ಕೊಡಿ, ಮೇಲಾಗಿ ತಪ್ಪದೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ, ನ್ಯೂಸ್ ಸಮೀಕ್ಷೆ, vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.